ಖಂಡಿತವಾಗ್ಲೂ ಇದು ಫೇಕ್ ಅಂತೂ ಅಲ್ಲ, hundred percent genuine friends. Fake ಆಗಿದ್ರೆ ನಾನು ಹೇಳೋದೇ ಇಲ್ಲ. ತುಂಬ ಜನ ಟೆಕ್ಸ್ಟ್ ಮಾಡಿದ್ದೀರಾ ಇದು ನಿಜಾನ ಅಂತ ಎಲ್ಲ, ಇನ್ಸ್ಟಾಗ್ರಾಮಲ್ಲೂ ಕೂಡ ಮಾಡಿದ್ದೀರಾ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್. ಇದರಲ್ಲಿ ಅರ್ನ್ ಮಾಡ್ಬೋದು ಅಂತ ಹೇಳಿದ್ರೇನೆ, because of ನಾನು ಫೇಕ್ ವಿಡಿಯೋ ಎಲ್ಲ ಮಾಡೋದೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಅರ್ನ್ ಮಾಡ್ಬೋದು ಅಂತ ಕನ್ಫರ್ಮೇಷನ್ ಇದ್ರೆ ಮಾತ್ರನೇ ನಾನು ಮಾಡೋದು. Because of ನನಗೇನು ಗೊತ್ತು, ನಾನೇನು ತಿಳ್ಕೊಂಡಿದ್ದೀನಿ ಅದನ್ನೇ ಹೇಳ್ತೀನಿ ಹೊರತು ಲೈಕ್ಸ್ ವ್ಯೂಸ್ಗೋಸ್ಕರ ಎಲ್ಲ ಸುಳ್ಳೆಲ್ಲ ಹೇಳೋದಿಲ್ಲ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನೇ ಇರೋದು. ಅದಕ್ಕೆ ಎಲ್ಲರಿಗೂ ಯೂಸ್ ಆಗಲಿ ಅಂತ ಮಾಡಿದ್ದೀನಿ ಅಷ್ಟೇ. ತುಂಬ ಜನ ಮನೇಲಿ ಕೂತಿರ್ತೀರಾ, ಡಿಗ್ರಿ ಮುಗಿಸ್ಕೊಂಡಿರ್ತೀರಾ, ಹೌಸ್ ವೈಫ್ಸು ಓದಿರೋ ಹೌಸ್ ವೈಫ್ ಎಲ್ಲ ಇರ್ತೀರಾ. ಸೊ ಎಲ್ಲರೂ ಏನಾದ್ರು ಮಾಡಬೇಕು ಅಂತಿರ್ತೀರಾ, ಅವ್ರಿಗೋಸ್ಕರನೇ ಈ ವಿಡಿಯೋ. ಮತ್ತೆ ಆನ್ಲೈನಲ್ಲಿ ತುಂಬಾ ಜನ ಎಲ್ಲಾನು ಪರ್ಚೇಸ್ ಮಾಡ್ತಿರ್ತೀರಾ, ಸೊ ಅವ್ರಿಗೆಲ್ಲ ಯೂಸ್ ಆಗಲಿ ಅನ್ನೋ ರೀಸನ್ಗೆ ಈ ವಿಡಿಯೋಸ್ನ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಹೆಲ್ಪ್ ಆಗೋದಲ್ಲದೆ ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅನ್ನೋ ರೀಸನ್ಗೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಮೊದಲನೇದಾಗಿ ಹೇಗೆ ಫ್ಲಿಪ್ಕಾರ್ಟ್, ಶಾಪ್ಸಿ ಮತ್ತು ಮೀಶೋ ಈ ಥರ ಆನ್ಲೈನ್ ಅಪ್ಲಿಕೇಶನ್ಸ್ ಇದೆ, ಹೇಗೆ ಅರ್ನ್ ಮಾಡೋದು ಮನೇಲಿ ಕುತ್ಕೊಂಡು ಇನ್ವೆಸ್ಟ್ಮೆಂಟ್ ಇಲ್ದೇನೆ, ಒಂದು ರೂಪಾಯಿ ಕೂಡ ಇನ್ವೆಸ್ಟ್ಮೆಂಟ್ ಇಲ್ದೇನೆ ಹೇಗೆ ಅರ್ನ್ ಮಾಡೋದು ಅನ್ನೋದನ್ನ ನಾನು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ಯಾರ್ಯಾರು ಹೌಸ್ ವೈಫು ಮನೇಲಿರೋರು ಎಲ್ಲರೂ ಇರ್ತೀರಾ, ಖಂಡಿತವಾಗ್ಲೂ ಇದು ತುಂಬಾ ಯೂಸ್ ಆಗುತ್ತೆ. ನಾನು ಇದಕ್ಕಿಂತ ಮುಂಚೆ ಮೀಶೋದು ಒಂದು ಮಾಡಿದ್ದೀನಿ, ಅದಕ್ಕಿಂತನೂ ಇದು ತುಂಬಾ ಈಸಿ ಆಗಿದೆ. ಸೊ ಅದರಲ್ಲಿ ತುಂಬಾ ಪ್ರಾಸೆಸ್ ಎಲ್ಲ ಇದೆ, ಬಟ್ ಇದರಲ್ಲಿ ಆ ಥರ ಏನಿಲ್ಲ. ಜಸ್ಟ್ ಪ್ರಾಡಕ್ಟ್ ರಿವ್ಯೂನ ಕೊಟ್ಟರೆ ಸಾಕು, ಖಂಡಿತವಾಗ್ಲೂ ಇದರಿಂದ ಅರ್ನಿಂಗ್ ಮಾಡ್ಬೋದು. ಸೊ ಯಾವ ಆ್ಯಪಿಂದ ಅರ್ನ್ ಮಾಡೋದು, ಹೇಗೆ ಅರ್ನ್ ಮಾಡೋದು, ಅದಕ್ಕೆ ಬ್ಯಾಂಕ್ ಅಕೌಂಟ್ ಹೇಗೆ ಆ್ಯಡ್ ಮಾಡೋದು, ಅದು ಅಲ್ಲದೆ ಹೇಗೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ, ಹೇಗೆ ಇನ್ಕಮ್ ಜನರೇಟ್ ಆಗುತ್ತೆ, ನಾವು ಏನ್ ಮಾಡಬೇಕು ಎಲ್ಲದನ್ನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಕಂಪ್ಲೀಟ್ ಆಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಆ ಸ್ಕಿಪ್ ಮಾಡಿ ನೋಡಿದ್ರೆ ಖಂಡಿತವಾಗ್ಲೂ ಅರ್ಥ ಆಗೋದಿಲ್ಲ. ಸೊ ಕೊನೆ ತನಕ ನೋಡಿ. ಹಾಗೆ ಇದಕ್ಕೆ ಇನ್ನೂ ಒಂದು ಮೇಜರ್ ಕಂಡೀಷನ್ ಇದೆ, ಅದೇನು ಅಂತ ನಾನು ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. So yes guys, welcome or welcome back to my YouTube channel. This is me Ranju. So ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದ್ರು ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ, ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಮೀಶೋಯಿಂದ ಹೇಗೆ ಅರ್ನಿಂಗ್ ಮಾಡೋದು ಅಂತ ಹೇಳಿರೋದ್ರಲ್ಲಿ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ. ಅದರಲ್ಲಿ ಬ್ಯಾಂಕ್ ಅಕೌಂಟ್ ಮತ್ತೆ ರೀಲ್ ಅಪ್ಲೋಡ್ ಮಾಡೋದು ಹೇಗೆ, ಮತ್ತೆ ವಾಟ್ಸಪ್ಪಲ್ಲಿ ಕೂಡ ಇದನ್ನೆಲ್ಲ ಮಾಡ್ಬೋದು ಅಂತ ತುಂಬಾ ಕ್ವಶನ್ಸ್ ಕೇಳಿದ್ದೀರಾ. ಅದು ಅಲ್ಲದೆ ನೆಕ್ಸ್ಟ್ ವಿಡಿಯೋನ ಮಾಡೋಣ ಅಂತ ಇದ್ದೆ, ಬಟ್ ನಾನು ನಿಮ್ಮ ಜೊತೆಗೆ ಜರ್ನಿ ಸ್ಟಾರ್ಟ್ ಮಾಡಿರೋದ್ರಿಂದ ವಿತ್ ಪ್ರೂಫ್ ಒಂದು ವಿಡಿಯೋನ ಹಂಚ್ಕೊಳ್ಳೋಣ, ಹೇಗೆ ಅರ್ನಿಂಗ್ಸ್ ನಾನು ಮಾಡಿದ್ದೀನಿ, ಅರ್ನಿಂಗ್ಸ್ ಆಗಿರೋ ಪ್ರೂಫ್ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಒಂದೇ ರೀಸನ್ಗೆ ನಾನು ಇನ್ನೂ ಆ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ಆ ವಿಡಿಯೋದಲ್ಲೂ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ಸ್ ಮಾಡಿ. ಆ ವಿಡಿಯೋ ಪ್ಲಸ್ ಈ ವಿಡಿಯೋ, ಇವೆರಡರಲ್ಲಿ ಏನೇನು ಡೌಟ್ ಇದೆ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಲ್ವ್ ಮಾಡಿ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋನು ಕೂಡ ಖಂಡಿತವಾಗ್ಲೂ ಮೀಶೋಯಿಂದ ಅರ್ನಿಂಗ್ಸ್ ಮಾಡಿರೋ ಒಂದು ರಿಯಲ್ ಪ್ರೂಫ್ನ ಇಟ್ಕೊಂಡು ವಿಡಿಯೋ ಮಾಡ್ತೀನಿ. ಸೊ ಹೇಗೆ ಅರ್ನಿಂಗ್ ಮಾಡೋದು ಅಂತ ಹೇಳ್ಬಿಡ್ತೀನಿ ಮೊದಲಿಗೆ. ಸೊ ಪ್ರಾಸೆಸ್ನೆಲ್ಲ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ನ ಕೊಟ್ಬಿಡ್ತೀನಿ. ಎಲ್ಲರಿಗೂ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಬಟ್ ಗೊತ್ತಿಲ್ಲದೆ ಇರೋರೆಲ್ಲ ಇದನ್ನ ನೋಡ್ಕೊಳ್ಳಿ. ಸೊ ಇವಾಗ ನಾವು ಫ್ಲಿಪ್ಕಾರ್ಟ್, ಶಾಪ್ಸಿ ಮತ್ತೆ ಮೀಶೋ ಇದ್ರೆಲ್ಲದ್ರಿಂದ ಇಷ್ಟೇ ಅಂತಲ್ಲ, ತುಂಬಾ ಬ್ರ್ಯಾಂಡ್ಗಳು ಯಾವ್ದ್ಯಾವ್ದು ಆನ್ಲೈನ್ ಶಾಪಿಂಗ್ಗಳಿದೆ, ಆಲ್ಮೋಸ್ಟ್ ಎಲ್ಲ ಕೂಡ ಮರ್ಜ್ ಆಗಿದೆ. ಸೊ ಒಂದು ವಿಶ್ ಲಿಂಕ್ ಅಂತ ಆ್ಯಪ್ ಬರುತ್ತೆ, ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಅದರಿಂದ ಅಫಿಲಿಯೇಟ್ ಮಾರ್ಕೆಟಿಂಗ್ನ ಮಾಡಿ ಆನ್ಲೈನಲ್ಲಿ ಅರ್ನ್ ಮಾಡ್ಬೋದು. ಸೊ ಈ ವಿಶ್ ಲಿಂಕ್ ಆ್ಯಪ್ಗೆ ಫ್ಲಿಪ್ಕಾರ್ಟ್, ಶಾಪ್ಸಿ, ಮೀಶೋ ಮತ್ತೆ ತುಂಬಾ ಈ ತರ ಆನ್ಲೈನ್ ಶಾಪಿಂಗ್ ಆ್ಯಪ್ಗಳೆಲ್ಲ ಮರ್ಜ್ ಆಗಿದೆ. ಸೊ ಈ ಒಂದು ಆ್ಯಪಿಂದ ನಾವು ಅರ್ನ್ ಮಾಡುವಂಥದ್ದು. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳೋದಾದ್ರೆ, ಈ ಆ್ಯಪ್ಗೆ ನಾವು ನಮ್ಮ ಯಾವ್ದಾದ್ರು ಒಂದು ಸೋಷಿಯಲ್ ಮೀಡಿಯಾ ಅಕೌಂಟನ್ನು ಆ್ಯಡ್ ಮಾಡಿ, ಸೊ ಅದರಿಂದ ಲಿಂಕ್ ಶೇರ್ ಮಾಡಿ ನಾವು ಅರ್ನ ಅರ್ನಿಂಗ್ಸ್ನ ಮಾಡ್ಬೋದು. ಎಕ್ಸಾಂಪಲ್, ಯಾರಾದರೂ ಒಂದು ಪ್ರಾಡಕ್ಟ್ ತಗೊಂಡು ಅದನ್ನ ರಿವ್ಯೂ ಮಾಡಿ ವಿಡಿಯೋ ಹಾಕಿ ಇನ್ಸ್ಟಾಗ್ರಾಮಿಗೆ, ಅದಕ್ಕೆ link automatic D M on ಆಗುತ್ತೆ ವಿಶ್ಲಿಂಕ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ. ಸೊ ಅದು ಯಾರು ಲಿಂಕ್ ಬೇಕು ಅಂತ ಕಮೆಂಟ್ ಮಾಡಿದಾಗ ಆ ಲಿಂಕಿಂದ ಹೋಗಿ ನಿಮಗೆ ಕಮಿಷನ್ ಸಿಗುತ್ತೆ. ಸೊ ಏನು ವಿಡಿಯೋ ಹಾಕಿರ್ತೀರಾ ಆ ಪ್ರಾಡಕ್ಟ್ದು ಎಷ್ಟು ಕಮಿಷನ್ ಇರುತ್ತೆ ಅಷ್ಟು ಕಮಿಷನ್ ನಿಮಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ. ಬ್ಯಾಂಕ್ ಅಕೌಂಟ್ ಹೇಗೆ ಬರುತ್ತೆ ಅಂದ್ರೆ ಅಲ್ಲಿ ಬ್ಯಾಂಕ್ ಅಕೌಂಟ್ ಡೈರೆಕ್ಟ್ ಕೇಳಿರ್ತಾರೆ. ಸೊ ಅದ್ರ ಇನ್ಫಾರ್ಮೇಶನ್ ಎಲ್ಲ ಫಿಲ್ ಮಾಡಿದ್ರೆ ಆಯ್ತು. ಸೊ ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ಸ್ಕ್ರೀನ್ ರೆಕಾರ್ಡ್ ಹಾಕ್ಬೇಕಾದ್ರೆ ಹೇಗೆ ಬ್ಯಾಂಕ್ ಅಕೌಂಟ್ನೆಲ್ಲ ಆ್ಯಡ್ ಮಾಡೋದು ಅಂತೆಲ್ಲ ತೋರಿಸ್ತೀನಿ. ಸೊ ಸೋಷಿಯಲ್ ಮೀಡಿಯಾ ಯಾವ್ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಯೂಸ್ ಮಾಡ್ಬೋದು ಅಂತ ಅಂದ್ರೆ ವಾಟ್ಸಪ್. ವಾಟ್ಸಪ್ಪಲ್ಲಿ ಹೇಗೆ ಅಂದ್ರೆ ನೀವು ಲಿಂಕ್ನ ಜನರೇಟ್ ಮಾಡಿ ಆ ಲಿಂಕ್ನ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರು ಶೇರ್ ಮಾಡಿದಾಗ ಅವ್ರು ಅಲ್ಲಿಂದ ಪರ್ಚೇಸ್ ಮಾಡಿದಾಗ ನಿಮ್ಗೆ ಕಮಿಷನ್ ಸಿಗುತ್ತೆ. ಈ ರೀತಿ ವರ್ಕ್ ಆಗುತ್ತೆ. ಸೊ ಸೋಷಿಯಲ್ ಮೀಡಿಯಾ ಅಂದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್, ಯೂಟ್ಯೂಬ್ ಮತ್ತೆ ಯಾರಿಗಾದ್ರು ಫ್ರೆಂಡ್ಸ್ಗೆ ಶೇರ್ ಮಾಡಿದಾಗ ವಾಟ್ಸಪ್. ಈ ರೀತಿ ಈ ಒಂದು ಆ್ಯಪ್ಗಳನ್ನ ಯೂಸ್ ಮಾಡಿ ನಾವು ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಇವಾಗ ನಾವು ಇನ್ಕಮ್ ಎಲ್ಲ ಹೇಗೆ ಜನರೇಟ್ ಆಗುತ್ತೆ ಅಂತೆಲ್ಲ ತಿಳಿಸಿದ್ದೀನಿ. ಸೊ ಇದಕ್ಕೆ ನೀವು ಮೊದಲು ಮಾಡಬೇಕಾಗಿರೋ ಕೆಲಸ ಅಂತಂದ್ರೆ ವಿಶ್ಲಿಂಕ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋದು. ಸೊ ವಿಶ್ಲಿಂಕ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಪ್ಲೇಸ್ಟೋರಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಅದರಲ್ಲಿ ಎರಡು ರೀತಿ ಒಂದು ಆ್ಯಪ್ಸ್ ಇರುತ್ತೆ. ಸೊ ನೀವು ಶಾಪಿಂಗ್ ಮಾಡೋದಾದ್ರೆ ವಿಶ್ಲಿಂಕ್ ಶಾಪಿಂಗ್ ಅಂತ ಇರುತ್ತೆ, ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಏನಾದರೂ ಅರ್ನಿಂಗ್ಸ್ ಮಾಡಬೇಕು ಅಂತಂದ್ರೆ ವಿಶ್ಲಿಂಕ್ಸ್ ಕ್ರಿಯೇಟರ್ ಅಂತ ಇರುತ್ತೆ. ಸೊ ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ನೋಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಆ ಆ್ಯಪ್ಗೆ ಹೇಗೆ ಎಲ್ಲಾನು ಲಿಂಕ್ ಮಾಡೋದು, ಸೊ ಅರ್ನಿಂಗ್ಸ್ ಹೇಗೆ ಮಾಡೋದು ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ಒಂದ್ ಕಡೆಯಿಂದ ಇವಾಗ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ತೀನಿ. ಸೊ ಅಲ್ಲಿ ನೋಡ್ಕೊಂಡು ಬನ್ನಿ.
ಸೊ ಮೊದಲನೇದಾಗಿ ನಿಮ್ಮ ಫೋನಲ್ಲಿ ವಿಶ್ಲಿಂಕ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ಬೋದು ನೀವು ಯಾವ್ಯಾವ ಆ್ಯಪ್ಗಳು ಮರ್ಜ್ ಆಗಿದೆ ಅಂತ. Flipkart, Ajio, H and M, Meesho ಈ ಥರ ಸುಮಾರು ಮರ್ಜ್ ಆಗಿದೆ ಅದ್ರ ಜೊತೆಗೆ. ಸೊ ಇವಾಗ ಗೆಟ್ ಸ್ಟಾರ್ಟೆಡ್ ಅಂತ ಕೊಡೋಣ. ಸೊ ಗೆಟ್ ಸ್ಟಾರ್ಟೆಡ್ ಓಪನ್ ಮಾಡಿದಾಗ ಅಲ್ಲಿ ಫಸ್ಟು ನಿಮ್ಮ ನಂಬರ್ ಕೇಳುತ್ತೆ. ಸೊ ನೀವು ನಿಮ್ಮ ನಂಬರ್ನ ಮೊದಲು ಹಾಕೊಳ್ಳಿ.
ಸೊ ಅದೆಲ್ಲ ಆದಮೇಲೆ ಗೆಟ್ ಒ ಟಿ ಪಿ ಅಂತ ಕೊಡಿ. ಸೊ ನಿಮ್ಮ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಅಲ್ಲಿ ಬಂದಿರೋ ಒ ಟಿ ಪಿನ ನೀವಿಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಆ್ಯಕ್ಚುಲಿ ನಂದು ಆಲ್ರೆಡಿ ಅಕೌಂಟ್ ಕ್ರಿಯೇಟ್ ಆಗೋಗಿದೆ. ನಿಮ್ಗೆ ತೋರಿಸೋದಕ್ಕೋಸ್ಕರನೇ ನಮ್ಮ ಯಜಮಾನ್ರ ಅಕೌಂಟಿಂದ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಅವ್ರು ಫೋನ್ ಮಾಡಿ ಕೇಳೋ ತನಕ ಒ ಟಿ ಪಿ ಸ್ವಲ್ಪ ಲೇಟ್ ಆಗಿದೆ.
ಸೊ ಒ ಟಿ ಪಿ ಎಲ್ಲ ಹಾಕಾದ್ಮೇಲೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಯಾವ್ಯಾವ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಾ, ಯಾವ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ನೀವು ಅರ್ನಿಂಗ್ಸ್ ಮಾಡಬೇಕು ಅಂತೀರ ಅದನ್ನೆಲ್ಲ ಶೋ ಮಾಡುತ್ತೆ. ಸೊ ಇಲ್ಲಿ ನಾನು ಇನ್ಸ್ಟಾಗ್ರಾಮ್ ಅನ್ನೋದನ್ನ ನಾನು ಕ್ಲಿಕ್ ಮಾಡ್ತೀನಿ. ಸೊ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಮತ್ತು ಟೆಲಿಗ್ರಾಮ್ ಇಷ್ಟರಲ್ಲೂ ಕೂಡ ನೀವು ಅರ್ನಿಂಗ್ಸ್ ಮಾಡ್ಬೋದು. ಸೊ ನಾನು ಇನ್ಸ್ಟಾಗ್ರಾಮ್ನ ಕನೆಕ್ಟ್ ಮಾಡೋಣ ಅಂತ ನಾನು ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ನ ಕನೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ನಾವೇನೇನು ಲಾಗಿನ್ಸ್ ಮಾಡಬೇಕು ಅನ್ನೋದೆಲ್ಲ ತೋರಿಸ್ತಿದ್ದಾರೆ. ಸೊ ನೆಕ್ಸ್ಟು ಇನ್ಸ್ಟಾಗ್ರಾಮ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಾದ್ಮೇಲೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಫೋನ್ ನಂಬರ್ ಅಥವಾ ಇಮೇಲ್ I D ಅಥವಾ ನಿಮ್ಮದು ಇನ್ಸ್ಟಾಗ್ರಾಮ್ ಯೂಸರ್ ನೇಮ್ ಯಾವ್ದಾದ್ರು ಒಂದು ಆ್ಯಡ್ ಮಾಡ್ಬೋದು. ಸೊ ಅದಾದ್ಮೇಲೆ ನಿಮಗೆ ಪಾಸ್ವರ್ಡ್ ಗೊತ್ತಿರಬೇಕು. ಇನ್ ಕೇಸ್ ನಿಮಗೆ ಪಾಸ್ವರ್ಡ್ ಗೊತ್ತಿಲ್ಲ ಅಂತಂದ್ರೆ ಫರ್ಗಾಟ್ your password ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ. ಸೊ ಮೊಬೈಲ್ ನಂಬರ್ನ ನೀವು ಆ್ಯಡ್ ಮಾಡಿ. ಮೊಬೈಲ್ ನಂಬರ್ ಆ್ಯಡ್ ಮಾಡಾದ್ಮೇಲೆ ಕಂಟಿನ್ಯೂ ಅಂತ ಕೊಡಿ. ಸೊ ಅಲ್ಲಿಗೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಕೋಡ್ ಬರುತ್ತೆ. ಸೊ ಆ ಕೋಡನ್ನು ಆ್ಯಡ್ ಮಾಡಿದ ತಕ್ಷಣ ನಿಮಗೆ ಪಾಸ್ವರ್ಡ್ ಚೇಂಜ್ ಮಾಡೋ ಒಂದು ಇಂಟರ್ಫೇಸ್ ಬರುತ್ತೆ. ನೀವು ಪಾಸ್ವರ್ಡ್ನ ಚೇಂಜ್ ಮಾಡ್ಕೊಳ್ಳಿ. ಸೊ ಮತ್ತೆ ಹೊಸದಾಗಿ ಓಪನ್ ಮಾಡಿದಾಗ ಇದೇ ರೀತಿ ಕೇಳುತ್ತೆ. ನಿಮ್ಮ ಪಾಸ್ವರ್ಡ್ ಗೊತ್ತಿದ್ದಾಗ ಪಾಸ್ವರ್ಡ್ನ ಹಾಕಿ ಲಾಗಿನ್ ಮಾಡ್ಕೊಳ್ಳಿ. ಸೊ ಲಾಗಿನ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ರೀತಿ ಇನ್ಸ್ಟಾಗ್ರಾಮ್ ಒಂದು ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಸೊ ಅಲ್ಲಿ ನಿಮ್ಮದು ನಾರ್ಮಲ್ ಅಕೌಂಟ್ ಆಗಿದ್ರೆ ಪ್ರೊಫೆಷನಲ್ ಅಕೌಂಟ್ಗೆ ಚೇಂಜ್ ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ಸೊ ನೀವು ಕ್ರಿಯೇಟರ್ ಅಕೌಂಟ್ನ ಚೂಸ್ ಮಾಡಿ. ಅಲ್ಲಿಂದ ನೆಕ್ಸ್ಟ್ ಕೊಟ್ಟರೆ ಕ್ರಿಯೇಟರ್ ಅಕೌಂಟಲ್ಲಿ ಏನೇನಿರುತ್ತೆ ಅಂತ ತೋರಿಸುತ್ತೆ. ಸೊ ಅದನ್ನು ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಟಾದ್ಮೇಲೆ ಇದರಲ್ಲಿ ನಿಮ್ಮದು ಯಾವ್ದಾದ್ರು ಒಂದು ಕ್ಯಾಟಗರಿನೇ ಚೂಸ್ ಮಾಡಿ ಅಂತ ತೋರಿಸುತ್ತೆ. ಸೊ ನೀವು ಪರ್ಸನಲ್ ಬ್ಲಾಗ್ ಅಥವಾ ಪ್ರಾಡಕ್ಟ್ ಸರ್ವಿಸ್ ಇದನ್ನು ನೀವು ಆ್ಯಡ್ ಮಾಡ್ಕೋಬೋದು. ನಾನು ಪರ್ಸನಲ್ ಬ್ಲಾಗ್ನ ಕೊಟ್ಟು ಆ್ಯಡ್ ಮಾಡ್ಕೊತೀನಿ. ಸೊ ಇವಾಗ ಸ್ವಿಚ್ ಪ್ರೊಫೆಷನಲ್ ಅಕೌಂಟ್ ಅಂತ ಕೊಡುತ್ತೆ. ಸೊ ಪ್ರೊಫೆಷನಲ್ ಅಕೌಂಟ್ಗೆ ಕಂಟಿನ್ಯೂ ಅಂತ ಕೊಡಿ. ಸ್ವಲ್ಪ ಟೈಮ್ ತಗೊಂಡೋದು ಪ್ರೊಫೆಷನಲ್ ಅಕೌಂಟ್ಗೆ ಕನ್ವರ್ಟ್ ಆಗುತ್ತೆ. ಸೊ ಇದಾದ್ಮೇಲೆ ತುಂಬ ಅಲೋ ಎಲ್ಲ ಕೇಳುತ್ತೆ. ಸೊ ಅಲೋ ಎಲ್ಲ ಕೊಟ್ಮೇಲೆ ನಿಮಗೆ ಈ ರೀತಿ ಕನೆಕ್ಟಿಂಗ್ your Instagram account ಅಂತ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಅದಾದ್ಮೇಲೆ ನಿಮ್ಮ ಪ್ರೊಫೈಲ್ನ ಕಂಪ್ಲೀಟ್ ಮಾಡಿ ಅಂತ ತೋರಿಸುತ್ತೆ. ಹ್ಮ್ ಇವಾಗ ಮೇಲ್ ಆರ್ ಫಿಮೇಲ್ ಅಂತ ಕೇಳ್ತಿದೆ. ಸೊ ನೀವು ಮೇಲ್ ಆಗಿದ್ರೆ ಮೇಲ್, ಫಿಮೇಲ್ ಆಗಿದ್ರೆ ಫಿಮೇಲ್ ಕೊಟ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ನ ಕೊಡಿ. ಸೊ ನಮ್ಮದು ಏನಿದೆ ನಾವು ಅದನ್ನ ಕೊಟ್ಕೊಂತಿದೀವಿ. ಮೇಲ್ಗಡೆ ನಿಮ್ಗೆ ಏನು ನೇಮ್ ಬೇಕು ಆ ನೇಮ್ ನೀವು ಹಾಕೋಬೋದು. ಅದಾದ್ಮೇಲೆ ಇಮೇಲ್ ಕೇಳುತ್ತೆ. ಸೊ ಇಮೇಲ್ನ ಎಂಟರ್ ಮಾಡಿ. ಇಮೇಲ್ನ ಎಂಟರ್ ಮಾಡಾದ್ಮೇಲೆ ನಿಮ್ಮ ಶಾಪ್ ನೇಮ್ ಅಂತ ಕೇಳುತ್ತೆ. ಸೊ ನಿಮ್ಗೆ ಯಾವ ನೇಮ್ ಬೇಕು ಅದನ್ನ ನೀವು ಡಿಲೀಟ್ ಮಾಡಿ ಕೊಟ್ಕೋಬೋದು. ಅದಾದ್ಮೇಲೆ ಪ್ರೊಸೀಡ್ ಕೊಡಿ. ಪ್ರೊಸೀಡ್ ಕೊಟ್ಮೇಲೆ ಆಲ್ರೆಡಿ ಪ್ರೊಫೈಲ್ ಎಲ್ಲ ಕಂಪ್ಲೀಟ್ ಆಯಿತು ಅಂತ
ಅದಾದಮೇಲೆ ನಿಮಗೆ ಒಂದು ಹೋಮ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಹೋಮ್ ಪೇಜ್ ಈ ರೀತಿ ಇರುತ್ತೆ. ಸೊ ಇದರಲ್ಲಿ ಏನೇನಿದೆ, ಕ್ರಿಯೇಟ್ ಮಾಡೋದು ಹೇಗೆ, ಮತ್ತೆ ಪೇಮೆಂಟ್ಸ್ ಎಲ್ಲಿ, ಶಾಪಲ್ಲಿ ಏನೇನಿರುತ್ತೆ ಅಂತೆಲ್ಲ ನಿಮಗೆ ಆರೋ ಮಾರ್ಕ್ ಮಾಡಿ ತೋರಿಸ್ತಾ ಇರುತ್ತೆ. ಸೊ ನೀವು ಇವಾಗ ಎಲ್ಲಾನು ಕ್ಲಿಕ್ ಮಾಡಿ ಇವಾಗ ಪ್ರೊಫೈಲ್ಗೆ ಬನ್ನಿ. ಅಲ್ಲಿ ತ್ರೀ ಡಾಟ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ ಸ್ವಲ್ಪ ಪ್ರೊಫೈಲ್ ಸೆಟ್ಟಿಂಗ್ ಅಂತ ಕೊಟ್ಟಾಗ ಮೇಲ್ಗಡೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ತೋರಿಸ್ತಿರುತ್ತೆ. ಅಲ್ಲೇ ಬ್ಯಾಂಕ್ ನೇಮ್, ಬ್ಯಾಂಕ್ ಡೀಟೇಲ್ಸ್ ಅಂತ ಕೇಳುತ್ತೆ. ಸೊ ನೀವು ಬ್ಯಾಂಕ್ ಡೀಟೇಲ್ಸ್ನ ಕೊಡ್ಬೇಕಾದ್ರೆ ಆನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಅಕೌಂಟ್ ನಂಬರ್ ಮತ್ತೆ ರೀ ಅಕೌಂಟ್ ನಂಬರ್, ಅದು ಏನು ಅಕೌಂಟ್ ನಂಬರ್ ಇರುತ್ತೆ ಅದನ್ನೇ ಮತ್ತೆ ರೀ ಎಂಟರ್ ಮಾಡಿ ಅಂತ ಕೊಡುತ್ತೆ. I F S C code, PAN details ಎಲ್ಲನೂ ಕೇಳುತ್ತೆ. ನಾನು ಕೊಡ್ತಾ ಇರೋದು ಇಲ್ಲಿ ರಾಂಗ್ ಡೀಟೇಲ್ಸ್ ಎಲ್ಲಾನು. ಸೊ ನೀವು ಕರೆಕ್ಟಾಗಿರೋ ಅಕೌಂಟ್ ನಂಬರ್ ಮತ್ತು ಅಕೌಂಟ್ ನಂಬರ್ನ ಕರೆಕ್ಟಾಗಿ ಎಂಟರ್ ಮಾಡಿ. I F S C code ಕೂಡ ಕರೆಕ್ಟಾಗಿ ಎಂಟರ್ ಮಾಡಿ. ನಾನು ಸುಮ್ಮನೆ ಮಾಡ್ತಿರೋದ್ರಿಂದ ಹಾಗೆ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಕೇಳುತ್ತೆ PAN details. So PAN details ಏನೇನಿದೆ, ಅದರದ್ದು ನಂಬರ್ ಏನು, ಅದನ್ನು ನೀವು ಕೊಟ್ಕೊಳ್ಳಿ. ಅದಾದಮೇಲೆ ಅಕೌಂಟ್ಸ್ ಹೋಲ್ಡರ್ ನೇಮ್, ನಿಮ್ಮ ಪಾಸ್ಬುಕ್ಕಲ್ಲಿ ಹೇಗಿದೆ ಹಾಗೆ ನೀವು ನಿಮ್ಮ ನೇಮ್ನ ಕೊಡಬೇಕಾಗುತ್ತೆ. ಇಷ್ಟೆಲ್ಲ ಆದಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಅಕೌಂಟು ಆ್ಯಡ್ ಆಗುತ್ತೆ. ಸೊ ಹಿಂದ್ಗಡೆ ಹೋದಾಗ ಸ್ವಲ್ಪ ಲೋಡ್ ಆಗುತ್ತೆ, ವೇಟ್ ಮಾಡಿ. ಸೊ ಇವಾಗ ನಾವು ಹೇಗೆ ಲಿಂಕ್ನ ಕ್ರಿಯೇಟ್ ಮಾಡೋದು ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಸೊ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಎಲ್ಲಾನು ಕೊಟ್ಟಿರ್ತಾರೆ. ಸಿಂಗಲ್ ಪ್ರಾಡಕ್ಟ್ ಮತ್ತೆ ಮಲ್ಟಿಪಲ್ ಪ್ರಾಡಕ್ಟ್ ಅಂತ ಕೊಟ್ಟಿರ್ತಾರೆ. ನೀವು ಸಿಂಗಲ್ ಇವಾಗ ಇನ್ಸ್ಟಾಗ್ರಾಮ್ ಹೇಗೆ ಮಾಡೋದು ಅಂದ್ರೆ ಇನ್ಸ್ಟಾಗ್ರಾಮ್ ಕ್ಲಿಕ್ ಮಾಡಿ. ಸೊ ಅಲ್ಲಿ ನೀವು ರಿವ್ಯೂ ವಿಡಿಯೋಗಳನ್ನ ಹಾಕಿರ್ಬೇಕು ಮೊದಲೇನೆ. ಸೊ ಆ ವಿಡಿಯೋನ ಒಂದು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಏನಂತ ಕೊಟ್ಟರೆ ನಿಮ್ಮದು ಆಟೋ ಡಿ ಎಮ್ ಸೆಂಡ್ ಆಗಬೇಕು ಅಂತ ಕೇಳುತ್ತೆ. ಸೊ ಲಿಂಕ್ ಅಥವಾ ಹೆಸ್ ಕಮೆಂಟೆಡ್ ಅಂತ ಏನೇನು ಕೊಡ್ತೀರಾ, ನಿಮ್ಗೆ ಯಾವ್ದು ಬೇಕು ಅದನ್ನು ಕೊಟ್ಕೊಳ್ಳಿ. ಸೊ ಅದಾದಮೇಲೆ ನೆಕ್ಸ್ಟು ಲಿಂಕ್ನ ಕೇಳುತ್ತೆ. ಸೊ ನೀವು ಮೀಶೋ, ಫ್ಲಿಪ್ಕಾರ್ಟ್ ಯಾವ್ದ್ರಲ್ಲಿ ಹಾಕಿರ್ತೀರಾ, ಸೊ ಆ ಒಂದು ಪ್ರಾಡಕ್ಟ್ದು ಲಿಂಕ್ನ ತಗೊಳ್ಳಿ. ನಾನು ಸುಮ್ಮನೆ ಇವಾಗ ಒಂದು ಪ್ರಾಡಕ್ಟ್ ಚೂಸ್ ಮಾಡಿ ಶೇರ್ ಬಟನ್ ಮೇಲೆ ಒತ್ತೀನಿ. ಅಲ್ಲಿ ಕಾಪಿ ಟು ಕ್ಲಿಪ್ ಬೋರ್ಡ್ ಅಂತ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಬಂದು ಆ ಲಿಂಕ್ನ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಾದ್ಮೇಲೆ ಕ್ರಿಯೇಟ್ ವಿಶ್ ಲಿಂಕ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ನಮ್ಮದು ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಪ್ರಿವ್ಯೂ your wish link ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಸೊ ಇವಾಗ ಈ ಪೋಸ್ಟ್ಗೆ ಒಂದು ಈ ಲಿಂಕ್ ಕೂತಿರುತ್ತೆ. ನೀವು ಲಿಂಕ್ ಅಂತ ಕಮೆಂಟ್ ಮಾಡಿದಾಗ ಆ ಒಂದು ಪ್ರಾಡಕ್ಟು ಅವ್ರ ಕರೆಕ್ಟಾಗಿ ಡಿ ಎಮ್ಗೆ ಸೆಂಡ್ ಆಗುತ್ತೆ. ಸೊ ಇವಾಗ ಸಿಂಗಲ್ ಪ್ರಾಡಕ್ಟ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಡೈರೆಕ್ಟಾಗಿ ಲಿಂಕ್ ಹೇಳ್ತಾ ಇದೆ. ಸೊ ಆವಾಗಲೇ ಮಾಡ್ಕೊಂಡಿದ್ದಂಥ ಲಿಂಕ್ನೇ ಪೇಸ್ಟ್ ಮಾಡ್ಕೊಂಡಿರೋದನ್ನೇ ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ಇಷ್ಟೇ ಈ ಒಂದು ಲಿಂಕ್ ಕ್ರಿಯೇಟ್ ಆಯ್ತು. ಇವಾಗ ಈ ಲಿಂಕ್ ಕ್ರಿಯೇಟ್ ಮಾಡ್ಕೊಂಡ್ರೆ ಏನು ಯೂಸ್ ಅಂದ್ರೆ, ನೀವು ವಾಟ್ಸಪ್ ಅಥವಾ ಇನ್ಯಾವ್ದ್ರಲ್ಲಾದ್ರೂ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೇಕಾದ್ರೆ ಈ ಲಿಂಕ್ನ ಶೇರ್ ಮಾಡಿ ಅವರು ಅದರಿಂದ ಪರ್ಚೇಸ್ ಮಾಡಿದ್ರೆ ನಿಮಗೆ ಒಂದು ಕಮಿಷನ್ ಅನ್ನೋದು ಸಿಗುತ್ತೆ. ಸೊ ಹೇಗೆ ಶೇರ್ ಮಾಡೋದು ಅಂತ ತೋರಿಸ್ತೀನಿ ನಿಮ್ಮಲ್ಲಿ. ಆ ಪ್ರಾಡಕ್ಟ್ ಮೇಲೆ ಸಿಂಗಲ್ ಪ್ರಾಡಕ್ಟ್ ಅಂತ ಇರುತ್ತೆ. ಸೊ ಅಲ್ಲಿಗೆ ಶೇರ್ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ಇಷ್ಟೊಂದು ಆಪ್ಷನ್ಸ್ ತೋರಿಸುತ್ತೆ. ನೀವು ಅಲ್ಲಿ ವಾಟ್ಸಪ್ನ ಕ್ಲಿಕ್ ಮಾಡಿ ನಿಮಗೆ ಯಾರ್ಯಾರು ಬೇಕು ಫ್ರೆಂಡ್ಸು ಅವರಿಗೆ ನೀವು ಶೇರ್ ಮಾಡಿದ್ರೆ ಮುಗೀತು. ಸೊ ಅದರಿಂದ ಅವರು ಕ್ಲಿಕ್ ಮಾಡಿ ಏನಾದ್ರು ಪ್ರಾಡಕ್ಟ್ ಬೈ ಮಾಡಿದ್ರೆ ನಿಮಗೆ ಎಷ್ಟು ಪರ್ಸೆಂಟ್ ಕಮಿಷನ್ ಇರುತ್ತೆ ಅಷ್ಟು ಕೂಡ ಸಿಗುತ್ತೆ ನಿಮಗೆ. ಸೊ ಇಷ್ಟನ್ನು ನಾನು ನಮ್ಮ ಯಜಮಾನ್ರ ಫೋನಲ್ಲಿ ಮಾಡಿದ್ದು. ಸೊ ಇಲ್ಲಿ ಅನಾಲಿಟಿಕ್ಸ್ ಅಂತ ಇರುತ್ತೆ. ಸೊ ಅಲ್ಲಿ ನೀವು ಎಷ್ಟು ಅರ್ನ್ ಮಾಡಿದ್ದೀರಾ, ಎಷ್ಟು ಪೇ ಮಾಡ್ತಿದ್ದೀರಾ, ಸೊ ಎಷ್ಟು ಬಂದಿದೆ ನಿಮಗೆ ಅರ್ನಿಂಗ್ಸ್ ಎಲ್ಲಾನು ಕೂಡ ಇಲ್ಲಿ ತೋರಿಸುತ್ತೆ. ಸೊ ಇದು ಹೊಸ ಅಕೌಂಟು ನಿಮಗೆ ಅಂತ ತೋರ್ಸಕ್ ಮಾಡಿರೋದ್ರಿಂದ ಇಲ್ಲಿ ಇದರಲ್ಲಿ ಏನೂ ಇಲ್ಲ. ಬಟ್ ನಂದು ಹಳೆ ಅಕೌಂಟ್ ಇದೆ. ಹಳೇದು ಅಂದ್ರೆ ನಾನು just two three days back create ಮಾಡಿದ್ದು. ಇಲ್ಲಿ ನಾನು ಒಂದೆರಡು ಲಿಂಕ್ ಕೆಲವರು ತಗೊಂಡಿದ್ದಾರೆ ನನ್ನ ಫ್ರೆಂಡ್ಸು. ಸೊ ಅದರಿಂದ ಎಷ್ಟು ಅರ್ನ್ ಆಗಿದೆ ಅಂತ ತೋರಿಸ್ತೀನಿ. ಜಸ್ಟ್ ಎರಡು ಕ್ಲಿಕ್ಕಿಂದ ಇಲ್ಲಿ ನೋಡ್ಬೋದು ನೀವು, ನಂದು ಫಾರ್ಟಿ ಫೋರ್ ರುಪೀಸ್ ಆಗಿದೆ. ಸೊ ಈ ಪೇ ಔಟು ಅವರು ರಿಟರ್ನ್ ಮಾಡಲಿಲ್ಲ ಅಂತಂದ್ರೆ ಒನ್ ವೀಕ್ ನೋಡ್ಬಿಟ್ಟು ಆಮೇಲೆ ನನ್ನ ಅಕೌಂಟಿಗೆ ಬರುತ್ತೆ. ಸೊ ಇಷ್ಟೇನೆ ಇದು ಇದು ರೂಲ್ಸು. ನಿಮಗೆ ಆವಾಗಲೇ ಹೇಳ್ದಂಗೆನೆ ಏನು ಇಂಪಾರ್ಟೆಂಟ್ ರೂಲ್ಸು ಇದೊಂದ್ರಲ್ಲಿ ಅಂತ ಅಂದ್ರೆ, ನೀವು ಈ ಒಂದು ಆ್ಯಪ್ನ ಕ್ರಿಯೇಟ್ ಮಾಡಬೇಕಾದ್ರೆ, ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಲಿಂಕ್ಸ್ ಮಾಡಬೇಕಾದ್ರೆ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಮಿನಿಮಮ್ ತೌಸಂಡ್ ಫಾಲೋವರ್ಸ್ ಅಥವಾ ಯೂಟ್ಯೂಬಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಅಂತೂ ಇರಲೇಬೇಕು. ಅವರು ಟೆಲಿಗ್ರಾಮಲ್ಲಿ ತೌಸಂಡ್ ಮೆಂಬರ್ಸ್ ಅಥವಾ ಇವಾಗ ಹೊಸ್ದಾಗಿ ಫೇಸ್ಬುಕ್ ಅಂತ ಓಪನ್ ಆಗಿದೆ, ಯಾವುದೂ ಆಗಲಿಲ್ಲ ಅಂದರೆ ಅದರಲ್ಲಿ ಟ್ರೈ ಮಾಡಿ ನೋಡಿ. ಸೊ ಯಾರಿಗಾದ್ರು thousand followers five hundred subscribers ಇಲ್ಲ ಅಂತಂದರೆ ನೀವು ಖಂಡಿತವಾಗ್ಲೂ ಆ ಮೀಶೋ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ಮುಂಚೆ ಏನು ಮಾಡಿದ್ದೀನಿ ನೀವು ಅದನ್ನು ಯೂಸ್ ಮಾಡಿಕೊಂಡು ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಇದರಲ್ಲಿ ಟ್ಯಾಗ್ ಮಾಡುವಂಥದ್ದೆಲ್ಲ ಏನೂ ಇಲ್ಲ. ಸೊ ಅದಕ್ಕೋಸ್ಕರನೇ ನಾನು ಇದನ್ನ ರೆಫರ್ ಮಾಡ್ತೀನಿ. ಸೊ ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವು ಮೀಶೋದಿಂದ ಅರ್ನಿಂಗ್ ಮಾಡ್ಬೋದು.
ಸೊ ನೋಡಿದ್ರಲ್ಲ ಗೈಸ್, ಕಂಪ್ಲೀಟ್ ಆಗಿ ತೋರಿಸ್ಕೊಟ್ಟಿದ್ದೀನಿ ವಿತ್ ನಂದು ಒಂದೆರಡು ಈಗ ಜಸ್ಟ್ ನನ್ನ ಫ್ರೆಂಡ್ಸ್ಗೆ ಶೇರ್ ಮಾಡಿದಂತಹ ಲಿಂಕು, ಅದರಿಂದ ಜನರೇಟ್ ಆಗಿರೋ ಅಮೌಂಟ್ ಇದು. ಸೊ ನಂದು ಕೂಡ ಪ್ರೂಫ್ ಹಾಕಿದ್ದೀನಿ. ಸೊ ನಂಬಿಕೆ ಬರಲಿ ಅನ್ನೋ ರೀಸನ್ಗಷ್ಟೇ, ನಾನು ಯಾವುದೋ ಫೇಕ್ ಮಾಡ್ತಿಲ್ಲ ಅನ್ನೋ ರೀಸನ್ಗೆ. ಸೊ ಯಾರಿಗಾದ್ರೂ ಇದರಿಂದ ಹೆಲ್ಪ್ ಆಗಿದೆ ಅಂತಂದ್ರೆ ನಂಗೂ ತುಂಬಾ ಖುಷಿ ಆಗುತ್ತೆ. ಮನೇಲಿರೋ ಹೌಸ್ ವೈಫ್ಸ್ಗೆಲ್ಲ ಹೆಲ್ಪ್ ಆಗಲಿ ಅಂತ ಈ ತರ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಯಾವುದೇ ರೀತಿ ಫೇಕ್ ಮಾಡಬೇಕು ಅಂತ ನನ್ಗೇನು ಇಲ್ಲ. ಫೇಕ್ ಮಾಡಬೇಕು ಅಂತಾನೂ ನಾನು ಯೂಟ್ಯೂಬ್ ಬಂದಿಲ್ಲ. ನಾನು ನನ್ನ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಬಂದಿದ್ದು. ಬಟ್ ನಾನು ಅರ್ನಿಂಗ್ಸ್ ಮಾಡ್ತಿರೋದು ಕೆಲವೊಬ್ರಿಗೆ ಹೆಲ್ಪ್ ಆಗಲಿ ಅನ್ನೋ ರೀಸನ್ಗೆ ನಾನು ಈ ತರ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಸೊ ಯಾ ಇಲ್ಲಿಗೆ ಕಂಪ್ಲೀಟ್ ಪ್ರಾಸೆಸ್ ಹೇಗೆ ವಿಶ್ ಲಿಂಕ್ ಎಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಮೀಶೋ ಅಲ್ಲಿ ಅಂತ ಅಂದ್ರೆ ಅಲ್ಲಿ ತುಂಬಾ ಪ್ರಾಸೆಸ್ ಇದೆ. ಬಟ್ ವಿಶ್ ಲಿಂಕ್ ಅಲ್ಲಿ ಜಸ್ಟ್ ಲಿಂಕ್ ನ ಸೆಂಡ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಆಗಿ ಅಮೌಂಟ್ ಬರುತ್ತೆ. ಅದರಲ್ಲಿ ಮೀಶೋದಲ್ಲಿ ಮೀಶೋ ಆಪ್ನೆಲ್ಲ ಟ್ಯಾಗ್ ಮಾಡಬೇಕು ಅಂತ ತುಂಬಾ ರೂಲ್ಸ್ ಇದೆ. ಬಟ್ ವಿಶ್ ಲಿಂಕ್ ಅಲ್ಲಿ ಹಂಗೇನಿಲ್ಲ, ಜಸ್ಟ್ ಲಿಂಕ್ ನ ಸೆಂಡ್ ಮಾಡಿದ್ರೆ ಸಾಕು. ಅದರಿಂದ ಕ್ಲಿಕ್ ಮಾಡಿ ಯಾರಾದ್ರೂ ಪರ್ಚೇಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಕಮಿಷನ್ಸ್ ಬಂದೇ ಬರುತ್ತೆ. ಸೊ ಕಂಪ್ಲೀಟ್ ಪ್ರಾಸೆಸ್ ತಿಳಿಸಿದ್ದೀನಿ ಇದರಲ್ಲಿ. ಮತ್ತೆ ಹೋದ್ video last video Meesho affiliate marketing ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಸೊ ಇವೆರಡರಲ್ಲೂ ನಿಮ್ಗೆ ಏನಾದರೂ ಕನ್ಫ್ಯೂಷನ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಮಾಡ್ತೀನಿ. ಮೀಶೋ ಅರ್ನಿಂಗ್ಸ್ ರಿಯಲ್ ಪ್ರೂಫ್ ಇಟ್ಕೊಂಡು ಮತ್ತೆ ಹೇಗೆ ಬ್ಯಾಂಕ್ ಅಕೌಂಟ್ ಎಲ್ಲ ಆ್ಯಡ್ ಮಾಡೋದು ಅದನ್ನೆಲ್ಲ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ ಪ್ರೂಫ್ ಜೊತೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ವೇಟ್ ಮಾಡ್ತಾ ಇರಿ.
ಯಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಹಾಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊತಾ ಇದ್ರೆ ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಂಗೂ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ ಅಂತ ಅಷ್ಟೇ. So thank you so much ಯಾರ್ಯಾರು ನನ್ನ ವಿಡಿಯೋನೆಲ್ಲ ವಾಚ್ ಮಾಡಿದ್ದೀರಾ ಅವರಿಗೆ. ಮತ್ತೆ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್, ನನ್ನ ಲೈಫ್ ವ್ಲಾಗ್ ಯಾವ್ದ್ರ ಜೊತೆನಾದ್ರು ಸಿಗ್ತೀನಿ. ಸದ್ಯಕ್ಕೆ ಬಾಯ್ ಬಾಯ್.